ಈ ಕಡೆ, ಈ ಕಡೆ.
ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ.
ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯಪಾಲಿಸು.
ಮುಖ್ಯ ಅತಿಥಿಗಳನ್ನ ಸ್ವಾಗತ ಮಾಡಲಿಕ್ಕೆ ಬರ್ತಿದ್ದಾರೆ PG Jagadish, ಮಾಜಿ APMC ಅಧ್ಯಕ್ಷರು.
ಕೂಡ ಈ ವರ್ಷದ ಇದೇ ತಿಂಗಳು ಸೆಪ್ಟೆಂಬರ್ 24ರಂದು ಸಿರಿಗೆರೆಯಲ್ಲಿ ನಡೆಯಲಿರುವ ನಮ್ಮೆಲ್ಲರ ಆರಾಧ್ಯ ದೈವ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ 32ನೇ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ, ದಾಸೋಹದ ಕಾರ್ಯಕ್ರಮಕ್ಕೆ ನಮ್ಮ ಹೊನ್ನಾಳಿ ತಾಲೂಕಿನಿಂದ ನ್ಯಾಮತಿ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಿಂದ ಭಕ್ತಿ ಸಮರ್ಪಣಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಪೂಜಾ ಕಾರ್ಯಕ್ರಮಕ್ಕೆ ದಯಮಾಡಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ತರಳಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಎಂ ಹನುಮನಹಳ್ಳಿ ಗ್ರಾಮಸ್ಥರು ಮತ್ತು ಹೊನ್ನಾಳಿ ನ್ಯಾಮತಿ ತಾಲೂಕಿನ ಸಾಧು ಸಮಾಜದ ಒಳಗದಿಂದ ಅವರನ್ನ ಈ ತಾಲೂಕಿನ ಎಲ್ಲ ಅಕ್ಕಪಕ್ಕದ ಗ್ರಾಮಗಳಿಂದ ಅವರನ್ನ ಸಂಪೂರ್ಣವಾಗಿ ಸ್ವಾಗತವನ್ನ ಬಯಸುತ್ತಾ ಈ ದಿನದ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯದ ಅಧ್ಯಕ್ಷತೆಯನ್ನ ನಮ್ಮ ಸಮಾಜದ ಸಾಧು ಸಮಾಜದ ವೀರಶೈವ ಸಾಧು ಸಮಾಜದ ಅಧ್ಯಕ್ಷರಾದಂಥ ಶ್ರೀಮಾನ್ ಕಟ್ಟಿಗೇಶ್ ಅವರು ಈ ದಿನದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಶಾಸಕರಾದಂಥ ಡಿ.ಜೆ. ಶಾಂತನಗೌಡರು ಅವರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಹೊನ್ನಾಳಿ ತಾಲೂಕಿನ ಇನ್ನೊಬ್ಬ ಮಾಜಿ ಶಾಸಕರಾದಂಥ MP Renukacharya ಅವರನ್ನ ಗ್ರಾಮಸ್ಥರು ಮತ್ತು ತಾಲೂಕಿನ ಸಮಾಜದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಾಧು ಸಮಾಜದ ಅಧ್ಯಕ್ಷರಾದ ಹೊನ್ನಾಳಿ ತಾಲೂಕಿನ ಸಾರಿ ನ್ಯಾಮತಿ ತಾಲೂಕಿನ ಅಧ್ಯಕ್ಷರಾದಂಥ ಶಿವಣ್ಣ ಇವರನ್ನು ಕೂಡ ಈ ಎಲ್ಲ ಸಮಾಜದ ಬಂಧುಗಳ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಾಜಿ ಸಾರಿ ನಮ್ಮ ಸಮಾಜದ ತರಳುಬಾಳು ಜಗದ್ಗುರು ಶ್ರೀ ಶ್ರೀ 108 ಸಾಧು ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಸನ್ಮಾನ್ಯ ಸಾಧು ಬಸವರಾಜಪ್ಪ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ದಿನದ ಅತಿಥಿಗಳಾಗಿ ಆಗಮಿಸಿದಂತ ಶಿವ ಬ್ಯಾಂಕಿನ ಅಧ್ಯಕ್ಷರಾದಂತ ಶಿವಕುಮಾರ್ ಇವರನ್ನು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಡಿಸಿಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಆದಂತ ಕೆಂಗನಹಳ್ಳಿ ಷಣ್ಮುಖಪ್ಪ ಇವರನ್ನು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಸಮಾಜದ ಇನ್ನೊಬ್ಬ ಮಾಜಿ ಅಧ್ಯಕ್ಷರಾದಂತ ಕೆಂಗನಹಳ್ಳಿ ಗುರುಮೂರ್ತಿ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ಡಿಸಿಸಿ ಬ್ಯಾಂಕಿನ ಹಾಲಿ ನಿರ್ದೇಶಕರಾದಂತ ದೊಡ್ಡೇರಿ ವಿಶ್ವಣ್ಣ ಅವರು ಬಂದಿದ್ದಾರೆ. ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮೊನ್ನೆ ನಡೆದಂತ ಕೆಎಂಎಫ್ ಚುನಾವಣೆಯಲ್ಲಿ ಜಯಶೀಲರಾದಂತ ಮಾಜಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಈಗ ಹಾಲಿ ಕೆಎಂಎಫ್ ನಿರ್ದೇಶಕರಾಗಿ ಆಯ್ಕೆಯಾದಂತ ಬಿಜಿ ಬಸವರಾಜಪ್ಪನವರನ್ನು ಕೂಡ ಈ ಒಂದು ಸಮಾರಂಭಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಶ್ರೀಮತಿ ಸುಮತಿ ಮೇಡಮ್ ಅವರು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತ ಬಯಸುತ್ತೇನೆ. ಇವರೆಲ್ಲರಿಗೂ ಆತ್ಮೀಯ ಸುಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪತ್ರಿಕಾ ವರದಿಗಾರರಿಗೂ ಸಾಧು ವೀರಶೈವ ಸಮಾಜದ ಇನ್ನೊಬ್ಬ ಮುಖಂಡರಾದಂತಹ ಅರಕೇರಿ ಹನುಮಂತಪ್ಪನವರು ಬಂದಿದ್ದಾರೆ, ಅವರನ್ನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನೊಬ್ಬ ನಮ್ಮ ಸಮಾಜದ ಮುಖಂಡರಾದಂತಹ ಯಕ್ಕಳ್ಳಿ ಬಸವರಾಜಪ್ಪನವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕುಂದೂರು ಶಿವಕುಮಾರ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಧನಂಜಯ ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ಶಿವ ಬ್ಯಾಂಕಿನ ಉಪಾಧ್ಯಕ್ಷರಾದಂತ ಕುಲಂಬಿ ಬಸವರಾಜ್ ಇದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ನಮ್ಮ ಹನುಮನಹಳ್ಳಿ ತಿಮ್ಲಾಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತ ಕೃಷ್ಣಪ್ಪನವರಿದ್ದಾರೆ, ಅವರನ್ನು ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಕುರುಬ ಸಮಾಜದ ಮುಖಂಡರಾದಂತ ಗಣೇಶ್ ಇದ್ದಾರೆ, ಅವರನ್ನು ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕೂಲಂಬಿ ಹೇಮಂತ್ ರಾಜಣ್ಣರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಮುಖಂಡರು ಆದಂತ ಪ್ರದೀಪ್ ಗೌಡರು ಬಂದಿದ್ದಾರೆ, ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮ ಪತ್ರಿಕಾ ವರದಿಗಾರರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಹಾಗೂ ದಾಸೋಹಕ್ಕೆ ಭಕ್ತಿ ಸಮರ್ಪಣೆ ಸಲ್ಲಿಸಿದ ಸದ್ಭಕ್ತರಿಗೆ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಶರಣ ಶರಣೆಯರಿಗೆ, ಬಂಧು ಬಳಗದವರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನಮ್ಮ ಈ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ತರಳಬಾಳು.
ಡಾಕ್ಟರ್ 1108 ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಪಡಮಟ್ಟು ಈ ದಿವಸ ಈ 32ನೇ ಶ್ರದ್ಧಾಂಜಲಿ ಕಾರ್ಯಕ್ರಮ ಏನು ನಮ್ಮ ಸಮಾಜದ ಹಿರಿಯ ಜಗದ್ಗುರುಗಳಾಗಿ ತುಳಿದಕ್ಕೊಳಗಾದಂಥ ನಮ್ಮ ಸಮಾಜವನ್ನು ಮೇಲೆತ್ತಿದಂಥ ಪರಮ ಪೂಜ್ಯರ 32ನೇ ಸ್ಮರಣೋತ್ಸವವಾಗಿ ಏನು ಈ ದಿವಸ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಅವಳಿ ತಾಲೂಕಿನಿಂದ ಅಕ್ಕಿ ಸಮರ್ಪಣೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗುರುಗಳಲ್ಲಿ ತಮ್ಮೆಲ್ಲರ ಪರವಾಗಿ ವಂದಿಸುತ್ತಾ, ಈ ತಾಲೂಕಿನ ಶಾಸಕರು, ಹೆಚ್ಚಿನ ನಾಯಕರು ಆಗಿರ್ತಕ್ಕಂಥ DG ಶಾಂತನಗೌಡ್ರೆ, ಇನ್ನೊಬ್ಬ ಮಾಜಿ ಸಚಿವರು ಶಾಸಕರಾಗಿರ್ತಕ್ಕಂಥ MP Renukacharya ಅವರೇ, ಸಾಧು ಸದ್ಧರ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜಪ್ಪನವರೇ, ಹೊನ್ನಾಳಿ ತಾಲೂಕು ಸಾಧು ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಗದಿಯೇಶ್ ಅವರೇ, ನ್ಯಾಮತಿ ತಾಲೂಕು ಸಾಧು ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಅವರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ಹಿರಿಯರಾದ KH Gurumurthy ಅವರೇ, ಶಣೋಕಪ್ಪನವರೇ, ಶಿವ ಬ್ಯಾಂಕ್ ಅಧ್ಯಕ್ಷರಾದ ಶಿವಕುಮಾರ್ ಅವರೇ, ಇನ್ನೊಬ್ಬ ನ್ಯಾಮತಿ ತಾಲೂಕಿನ ಮುಖಂಡರಾದಂಥ ವಿಶ್ವನಾಥ್ ಅವರೇ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರುಗಳೇ, ನಮ್ಮ ಕರೆಗೆ ಹೋಗೊಟ್ಟು ಈ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಕ್ಕಪಕ್ಕದ ಗ್ರಾಮಗಳ ಸಮಾಜ ಬಾಂಧವರೇ ಹಾಗೂ ಹನುಮನಹಳ್ಳಿ, ದೇವನಹಳ್ಳಿ, ನೇರಲಗುಂಡಿ, ತಿಮ್ಲಾಪುರ ಗ್ರಾಮಗಳ ಮುಖಂಡರೇ, ಅಂದರೆ ಈ ಗ್ರಾಮ ಸಾಮಾನ್ಯ ನಾನು ಹುಟ್ಟಿದ ಮೇಲೆ ಹುಟ್ಟಿರ್ತಕ್ಕಂಥ ಗ್ರಾಮ ಇದು. ನಾನು 1951ನೇ ಇಸ್ವಿಯಲ್ಲಿ ಹುಟ್ಟಿದ್ದೆ. ಈ ಗ್ರಾಮ 52ನೇ ಇಸ್ವಿಯಲ್ಲಿ ಹುಟ್ಟಿದೆ. ನಮ್ಮ ಗ್ರಾಮಕ್ಕೆ ಇನ್ನೂ 72 ವರ್ಷ ಹರೆಯ ಅಷ್ಟೇ. ಅದಕ್ಕಿಂತ ಹಿಂದೆ ಈ ಗ್ರಾಮ ಇರಲಿಲ್ಲ. ಆ ಸಮಯದಲ್ಲಿ ನಮ್ಮ ದಿವಂಗತ ತಂದೆಯವರಾಗಿರ್ತಕ್ಕಂಥ ಗೌಡರು ಹೊಸಪ್ಪನವರು, ನಮ್ಮ ದೊಡ್ಡಪ್ಪನವರಾಗಿರ್ತಕ್ಕಂಥ ಹಾಲಪ್ಪ ಗೌಡರು, ಇನ್ನೂ ನಾಯಕ ಸಮಾಜದ ಮುಖಂಡರು ಒಂದೆರಡು ಜನ, ನಾವು ನಮ್ಮ ಗ್ರಾಮದಲ್ಲಿ ನಾವಿಲ್ಲಿ ಬಾಳ್ವೆ ಮಾಡಬೇಕು ಅಂತ ಬಂದು ಇಲ್ಲಿ 52ನೇ ಇಸ್ವಿಯಲ್ಲಿ ಈ ಗ್ರಾಮದಲ್ಲಿ ಒಂದು ಟೆಂಟ್ಗಳನ್ನು ಹಾಕೊಂಡು ಸುಮಾರು 30-40 ವರ್ಷದಿಂದ ಇಲ್ಲೆಲ್ಲ ಹಾಳು ಬಿದ್ದು ಬೆಳೆ ಕಿರುವ ಕರಡಿ ಇರ್ತಕ್ಕಂಥ ಈ ಜಾಗದಲ್ಲಿ ಅವತ್ತವರು ಈ ಗ್ರಾಮವನ್ನು ಸ್ಥಾಪನೆ ಮಾಡಬೇಕು ಅಂತ ಬಂದು ಇಲ್ಲಿ ಸ್ಥಾಪನೆ ಮಾಡಿದರು. ಅವತ್ತಿನಿಂದಲೂ ಮಠದೊಂದಿಗೆ ನಮ್ಮ ತಂದೆಯವ್ರದ್ದು ಒಂದು ಅವಿನಾಭಾವ ಸಂಬಂಧ. ಮಠದಲ್ಲಿ ಕಾಶಿ ಮಹಾಲಿಂಗ ಸ್ವಾಮಿಗಳು ಅಂತಿದ್ರು. ಹರಿಹರ ತಾಲೂಕಿನ ಶಾಸಕರು, ಹೆಚ್ಚಿನ ನಾಯಕರು, ನಮ್ಮ ತಾಲೂಕಿನ ಸಂಬಂಧಿಗಳಾಗಿರ್ತಕ್ಕಂಥ BP ಹರೀಶಣ್ಣ ಅವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಗ್ರಾಮಸ್ಥರ ಪರವಾಗಿ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕಾಶಿ ಮಹಾಲಿಂಗ ಸ್ವಾಮಿಗಳು ಅಂತೇಳಿ ಮಠದಲ್ಲಿದ್ದರು.
ಅವರು ಒಂದು ಒಂಟೆತ್ತಿನ ಗಾಡಿಯಲ್ಲಿ ಗ್ರಾಮಗಳಿಗೆ ಅವತ್ತೇ ಬಸವಣ್ಣನವರ ವಚನಗಳನ್ನ ಒಂದು ಟೀಮ್ ಆಗಿ ಕಟ್ಟಿಕೊಂಡು 5-6 ಜನ ಅವ್ರ ಜೊತೆ ಕರ್ಕೊಂಡು ಪ್ರತಿ ಗ್ರಾಮದಲ್ಲಿ ಒಂದು ದೇವಸ್ಥಾನದಲ್ಲಿ ಅವರು ಒಂಥರ ಟೆಂಟ್ ಹಾಕ್ಕೊಂಡು ಅಲ್ಲೇ ಇದ್ದು ಒಂದು ಧಾರ್ಮಿಕ ಹಾಡುಗಳನ್ನ, ಬಸವಣ್ಣರ ವಚನಗಳನ್ನ ಸಮಾಜಕ್ಕೆ ಬಿತ್ತರಿಸ್ತಕ್ಕಂಥ ಕಾರ್ಯವನ್ನ ಸುಮಾರು 1960ನೇ ಇಸ್ವಿ ಆಜುಬಾಜಿನಲ್ಲಿ ಅವರು ಮಾಡ್ತಾ ಇದ್ರು. ಅವರು ಸಹ ಒಂದು ಬಾರಿ ನಮ್ಮೂರಲ್ಲಿ ಬಂದು, ನಮ್ಮೂರಲ್ಲಿ ಅಂತ ಸರಿಯಾದ ದೇವಸ್ಥಾನ ಇರಲಿಲ್ಲ, ಒಂದು ಹುಲ್ಲಿನ ಗುಡ್ಲಿತ್ತು. ಆ ಗುಡ್ಲಲ್ಲೇ ಒಂದು ವಾರ ಇದ್ದು ಎಲ್ಲ ಕಾರ್ಯಕ್ರಮ ಪ್ರತಿ ಸಂಜೆ ಸುಮಾರು 6 ಗಂಟೆ ಸಮಯದಿಂದ 7 ಗಂಟೆ ತನಕ ಈ ಶರಣರ ವಚನಗಳನ್ನ ಹಾಡೋದ್ರ ಮುಖಾಂತರ ಆ ಕಾಲದಲ್ಲಿ 1960ನೇ ಇಸ್ವಿ ಆಜುಬಾಜಿನಲ್ಲಿ ಅವತ್ತೇ ನಮ್ಮ ಮಠದ ಕಾರ್ಯಕ್ರಮಗಳನ್ನ ಜನಗಳಲ್ಲಿ ಬಿತ್ತರಿಸ್ತಾ ಇದ್ರು. ಅಂತ ಮಠ ನಮ್ಮದು ಸಿರಿಗೆರೆ ಮಠ. ಆ ನಂತರದ ದಿನಗಳಲ್ಲಿ ನಮ್ಮ ತಂದೆಯವರು ಹಿರಿಯ ಜಗದ್ಗುರುಗಳಾದ ಡಾಕ್ಟರ್ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳ ಜೊತೆಯಲ್ಲಿ ಬಹಳ ಒಡನಾಟ ಇಟ್ಟುಕೊಂಡಿದ್ರು. ಅವರ ಜೊತೆಯಲ್ಲಿ ಹಿರಿಯ ಗುರುಗಳು ಕದಳಿ ವನ ಪ್ರವಾಸ ಅಂತ ಕರ್ಕೊಂಡು ಹೋಗಿದ್ರು. ಅವಾಗಲೂ ಸಹಿತ ನಮ್ಮ ತಂದೆಯವರು ಆ ಕದಳಿ ವನ ಪ್ರವಾಸಕ್ಕೆ ಆವಾಗ ಗುರುಗಳ ಜೊತೆಯಲ್ಲಿ ಶ್ರೀಶೈಲ ಸುತ್ತಮುತ್ತ ಅವ್ರ ಜೊತೆಯಲ್ಲಿ ಪ್ರವಾಸ ಮಾಡಿದ್ರು. ಆ ನಂತರದ ದಿನದಲ್ಲಿ ನಮ್ಮ ಹಿರಿಯ ಜಗದ್ಗುರುಗಳು ಅಖಿಲ ಭಾರತ ಪ್ರವಾಸವನ್ನ 75 ದಿವಸಗಳ ಕಾಲ ವಿಶೇಷ ರೈಲಿನಲ್ಲಿ ಒಂದು ಪ್ರವಾಸ ಯಾತ್ರೆಯನ್ನು ಮಾಡಿದ್ರು. ಆ ಯಾತ್ರೆಯಲ್ಲಿಯೂ ಸಹ ನಮ್ಮ ತಂದೆ ಮತ್ತು ತಾಯಿ ಇಬ್ಬರೂ ಸಹಿತ ಆ ಕಾಲದಲ್ಲಿ 75 ದಿವಸಗಳ ಪ್ರವಾಸವನ್ನು ಗುರುಗಳ ಜೊತೆಯಲ್ಲಿ ಮಾಡ್ಕೊಂಡು ಬಂದಿದ್ರು. ನಾನು ಇದು ಯಾಕೆ ಹೇಳ್ತೇನೆ ಅಂದ್ರೆ, ಈ ಮಠದ ಜೊತೆ ನಮ್ಮ ಒಡನಾಟ ಹೇಗೆ ಬೆಳೆದು ಬಂದಂತ ಸಣ್ಣ ಗ್ರಾಮ ಆದ್ರು ಅಂತೇಳಿ ತಮ್ಮ ಗಮನಕ್ಕೆ ತರಲಿಕ್ಕೋಸ್ಕರ ನಾನು ಹೇಳ್ತೇನೆ.
ಇವರೇ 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 ಹರಿಹರ್ದಾರೆ ಸ್ವಲ್ಪ ಈ ಕಡೆ.
ಆ ನಂತರದ ದಿನಗಳಲ್ಲಿ ನಮ್ಮ ತಂಗಿ ಮದುವೆಗೆ ಹಿರಿಯ ಡಾಕ್ಟರ್ ಜಗದ್ಗುರುಗಳನ್ನ ನಾವು ನಮ್ಮ ಗ್ರಾಮಕ್ಕೆ ಆಹ್ವಾನ ಮಾಡಿದ್ವಿ. ಅವಾಗ ಈ ರಸ್ತೆ ಇರಲಿಲ್ಲ, ಇನ್ನೂ ಮಣ್ಣು ರಸ್ತೆ. ಅವ್ರಿಗೆ ಕುಂದೂರು ದಾಟಿ ಬಂದ ತಕ್ಷಣನೇ ಮಳೆ, ಚೆನ್ನಾಗಿ ಮಳೆ ಸುರಿದು ಬಿಡ್ತು. ಆ ಕಾರ್ ಮುಂದಕ್ಕೆ ಬರ್ಲಾರದ ರೀತಿ ಮಣ್ಣು ತುಂಬ್ಕೊಂಡು ಅವ್ರು ಬರಕ್ ಆಗಲಿಲ್ಲ. ಅಂತ ಸಮಯದಲ್ಲಿ ಕುಂದೂರಿನಿಂದ ನಮ್ಮ BG Anjaneya ಅಂತ ನಮ್ಮ ಮಾವರವರು ಅವರ ಟ್ರ್ಯಾಕ್ಟರ್ನಲ್ಲಿ ಗುರುಗಳನ್ನ ಈ ಊರಿಗೆ ಕರ್ಕೊಂಡು ಬಂದ್ರು ಮದುವೆಗೆ. ಆ ಸಮಯದಲ್ಲಿ ಮದುವೆಗೆ ಆ ಮಳೆಯಲ್ಲಿ ಟ್ರ್ಯಾಕ್ಟರ್ನಲ್ಲಿ ಬಂದು ನಮ್ಮ ತಂಗಿ ಮದುವೆನ ನೆರವೇರಿಸಿಕೊಟ್ಟು ಹೋಗಿದ್ರು. ಆ ನಂತರದ ದಿನಗಳಲ್ಲಿ ನಮ್ಮ ತಂದೆಯವರು ಒಂದ್ಸರಿ ಯಾವುದೋ ಸಮಾರಂಭದಲ್ಲಿ ಭೇಟಿಯಾದಾಗ ಅವಾಗ ಗುರುಗಳು ಕೇಳಿದ್ರಂತೆ, ಏ ನಿನ್ನ ಮನೆ ಕಾರ್ಯಕ್ರಮಕ್ಕೆ ಬಂದು ನಾನು ಕಾರ್ ತೋರಿಸಿದ್ ನನಗೆ 60 ರೂಪಾಯಿ ಖರ್ಚಾಗೈತಿ, 60 ರೂಪಾಯಿ ನನಗೆ ಕೊಡು ಅಂತ ಕೇಳಿದ್ರಂತೆ. ಅದನ್ನು ಬಹಳ ಹಾಸ್ಯಭರಿತವಾಗಿ ನಮ್ಮ ತಂದೆಯವರು ಯಾವಾಗಲೂ ಹೇಳ್ತಾ ಇದ್ರು. ಅಷ್ಟೊಂದು ಒಡನಾಟ ನಮ್ಮ ತಂದೆಯ ಜೊತೆಗೆ ಹಿರಿಯ ಜಗದ್ಗುರುಗಳು ಇದ್ರು.
ಇಂಥ ಒಡನಾಟ ಇರ್ತಕ್ಕಂಥ ಮಠ ಜೊತೆಗೆ ನಮ್ಮ ತಂದೆಯವರ ಆರಾಧನಾ ಕಾರ್ಯಕ್ರಮದಲ್ಲಿಯೂ ಸಹ ನಾವು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳನ್ನು ಆಹ್ವಾನ ಮಾಡಿದ್ವಿ. ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ತಂದೆಯವರ ಶ್ರದ್ಧಾಂಜಲಿ ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಹೋಗಿದ್ರು. ಆ ನಂತರದ ದಿನಗಳಲ್ಲಿ ಹೊನ್ನಾಳಿ ತರಳುಬಾಳು ಹುಣ್ಣಿಮೆ ನಡೆದಂಥ ಸಮಯದಲ್ಲಿ ನಮ್ಮ ಗ್ರಾಮಗಳಲ್ಲಿ ಪಕ್ಕದಲ್ಲಿ ಒಂದು ಕಹಿ ಘಟನೆ ನಡೆದಿತ್ತು. ಇಲ್ಲಿ ತಿಮ್ಲಾಪುರ ತಾಂಡ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ನಾವು ಜೋಳವನ್ನು ಅಗೆಗಳಲ್ಲಿ ಹಾಕ್ತಾ ಇದ್ವಿ. ಅಂತ ಸಮಯದಲ್ಲಿ ನಾವು ಅಗೆವಾಗ ಹಾಕಾಗಿ ಜೋಳ ಹಾಕಾಗ ಅಗೆಯ ತೆಗೆದು ಬಂದಿದ್ವಿ. ಅನಿರೀಕ್ಷಿತವಾಗಿ ಆ ಅಗೆಯದಲ್ಲಿ ಒಂದು ಎರಡು ಜನ ಹುಡುಗರು ಗೋಲಿ ಆಡ್ತಾ ಹೋಗಿ ಅಲ್ಲಿ ಬಿದ್ದು ಸತ್ತು ಹೋಗ್ಬಿಟ್ರು. ಆ ಸಮಯದಲ್ಲಿ ಸಹ ಗುರುಗಳು ಒಳ್ಳೆ ತರಳುಬಾಳುವೆ ನಡೀತಕ್ಕಂಥ ಸಮಯದಲ್ಲಿ ಅದು ಸಹಿತ ನಡೆದಿತ್ತು. ಆ ಸಮಯದಲ್ಲಿ ನಮ್ಮ ಮನೆಗೆ ಗುರುಗಳು ಬಂದು ನಮಗೆ ಸಾಂತ್ವನವನ್ನು ಹೇಳಿ ಹೋಗಿದ್ರು. ಇಷ್ಟೆಲ್ಲ ಒಡನಾಟವನ್ನು ಇಟ್ಕೊಂಡು ನಮ್ಮ ಗುರುಗಳ ಜೊತೆಗೆ ನಾವು ಈ ಒಡನಾಟದ ಪ್ರಯುಕ್ತನೇ ನಾವು ನಮ್ಮ ಗ್ರಾಮದಲ್ಲಿ ಕಡಿಮೆ ಜನ ಇದ್ದೀವಿ. ನಾವು ಅಣ್ಣ ತಮ್ಮಂದಿರು ಒಂದು 8-10 ಮನೆ ಇದ್ದಾವೆ, ಬೀಗರು ಒಂದು 2 ಮನೆ ಇದ್ದಾವೆ. ಇಷ್ಟು ಮನೆ ಬಿಟ್ಟರೆ ನಮ್ಮ ಗ್ರಾಮದಲ್ಲಿ ನಮ್ಮ ಜನ ಇಲ್ಲ. ನಾವು ನಮ್ಮ ಗ್ರಾಮಕ್ಕೆ ಕೊಡಿ, ನಾವು ನಡೆಸಿಕೊಡ್ತೇವೆ ಅಂತ ಕೇಳಿದಾಗ ನಮ್ಮ ಅವಳಿ ತಾಲೂಕಿನ ಅಧ್ಯಕ್ಷರುಗಳು, ಮುಖಂಡರುಗಳು ಮತ್ತು ಗುರುಗಳು ನಮ್ಮ ತಾಲೂಕು ಮಾಡಿ ನಮ್ಮ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಅನುವು ಮಾಡಿಕೊಟ್ಟಿದ್ದರಿಂದ ನಾವು ನಮ್ಮ ಕೈಲಾದ ಮಟ್ಟಿಗೆ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ತಾವೆಲ್ಲರೂ ಸಹಕರಿಸಿದಿರಿ. ತಮ್ಮೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತು.